ವಿಜಯ ರಾಘು ಅವರ ಮಗ ಶೌರ್ಯ ನೋಡಕ್ಕೆ ಸೂಪರ್ ಆಗಿದ್ದಾರೆ. ನೋಡ್ತಾ ಇರೋದು ಮಗನ ಜೊತೆ ಸುಂದರ ಸಮಯವನ್ನ ಕಳೀತಾ ಇದ್ದಾರೆ ವಿಜಯ ರಾಘು. ಜೊತೆಗೆ ಸೂಪರ್ ಆಗಿ ವರ್ಕೌಟ್ ಅನ್ನ ಮಾಡಿ ಬಾಡಿ ಬಿಲ್ಡಿಂಗ್ ಅನ್ನು ಸಹ ಮಾಡಿದ್ದಾರೆ. ರಜೆ ಬೇರೆ ಇದೆಯಲ್ಲ, ವಿಜಯ ರಾಘು ಅವರ ಮಗ ಶೌರ್ಯ ತುಂಬಾ ಚೆನ್ನಾಗಿ ತಂದೆಯೊಟ್ಟಿಗೆ ಸಮಯ ಕಳೀತಾರೆ. Vijay Raghavendra ಅವರು ಶೂಟಿಂಗ್ ನಲ್ಲಿ ಬ್ಯುಸಿ ಆಗಿರ್ತಾರೆ. ಕೆಲವೊಂದು ಬಾರಿ ಶೂಟಿಂಗ್ ಸೆಟ್ಗೂ ಕೂಡ ಹೋಗ್ತಾರೆ, ಅಲ್ಲೂ ಕೂಡ ಸಮಯವನ್ನ ಕಳೀತಾರೆ. ಈಗಲಿಂದಾನೇ ಪ್ರಾಕ್ಟೀಸ್ ಅನ್ನ ಮಾಡ್ಕೋತಾ ಇದ್ದಾರೆ. ಆಮೇಲೆ ನಟನಾ ಕ್ಲಾಸ್ಗೂ ಕೂಡ ಹೋಗ್ತಾರೆ, ಆಕ್ಟಿಂಗ್ ಕ್ಲಾಸ್ಗೆ ಹೋಗ್ತಾ ಇದ್ದಾರೆ, ಕಲಿತಾ ಇದ್ದಾರೆ. ಸಾಕಷ್ಟು ತರಬೇತಿಗಳು ಓದುವುದರ ಜೊತೆಗೆ ಇದನ್ನು ಕೂಡ ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಸೂಪರ್ ಮಲ್ಟಿ ಟ್ಯಾಲೆಂಟೆಡ್ ಅಂತ ಹೇಳ್ಬೋದು. ಇವರು ದೊಡ್ಡದಾದ್ಮೇಲೆ ಖಂಡಿತವಾಗಿಯೂ ಕೂಡ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಗ್ಯಾರಂಟಿ. ಬಟ್ ಎಲ್ಲವೂ ಕೂಡ ಈಗ ಮುಗಿಸ್ಕೋಬೇಕು ಓದು ಎಲ್ಲವೂ ಕೂಡ. ಸೊ ಹೀಗಾಗಿ ಅದ್ರ ಬಗ್ಗೆ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಇನ್ನುಳಿದಂತೆ ಫ್ರೀ ಟೈಮ್ ನಲ್ಲಿ ಸಿನಿಮಾಗಳನ್ನ ನೋಡುವಂಥದ್ದು ಪ್ರಭಾಸ್ ಅಂದ್ರೆ ಅವರಿಗೆ ತುಂಬಾನೇ ಇಷ್ಟ. ಎಲ್ಲಾ ಲ್ಯಾಂಗ್ವೇಜ್ ಸಿನಿಮಾಗಳನ್ನ ವೀಕ್ಷಣೆ ಮಾಡ್ತಾರೆ. ಜೊತೆಗೆ ಇವರಿಗೆ ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದಾರಲ್ಲ, ಸೊ ಹೀಗಾಗಿ ಇವರಿಗೆ ಇಷ್ಟ ಆಗುತ್ತೆ. ವರ್ಕೌಟ್ ಮಾಡುವುದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಹೆಚ್ಚು ಸಮಯ ಜಿಮ್ ನಲ್ಲಿ ಕಳೆಯುವಂತದ್ದು. ಸೊ ಈ ರೀತಿ ಎಲ್ಲ ಕೂಡ ಮಾಡ್ತಾ ಅವ್ರಿಗೆ ಇಂಟ್ರೆಸ್ಟ್ ಜಾಸ್ತಿ ಇದೆ. Vijay Raghavendra ಅವರಿಗೆ ಬಹಳಷ್ಟು ಖುಷಿ ಇದೆ. ಮಗನ ಒಂದು ಬೆಳವಣಿಗೆ ನೋಡಿ ತುಂಬಾನೇ ಚೇಂಜಸ್ ಇದೆ. ತುಂಬಾ ಕುಗ್ಗಿ ಹೋಗಿದ್ರು ವಿಜಯ ರಾಘು ಅವ್ರ ಮಗ ಶೌರ್ಯ. ಸೊ ಒಟ್ಟಿಗೆ ಈಗ ಸದ್ಯಕ್ಕೆ ಸ್ವಲ್ಪ ಚೇತರಿಸ್ಕೊಂಡು ಸ್ಟ್ರಾಂಗ್ ಆಗಿದ್ದಾರೆ. ಒಂದು ತುಂಬಾನೇ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡಿದ್ದಾರೆ. ಅದು ನೋಡೋಕೆ ಖುಷಿ ಆಗುತ್ತೆ.